ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅದು ಫ್ರೆಂಡ್ಸ್, ಇವತ್ತು ಮುಡುಕುತೊರೆ ಜಾತ್ರೆ ಇದೆ, ಅದಕ್ಕೋಸ್ಕರ ನಮ್ಮ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಹೋಗಬೇಕಾದ್ರೆ ದಾರಿಯಲ್ಲಿ ಏನೇನಾಯಿತು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ. ಫ್ರೆಂಡ್ಸ್, ನಾವು ದಾರಿಲಿ ಹೋಗಬೇಕಾದ್ರೆ ಕುಂತೂರು Sugar factory ಸಿಕ್ಕಿದೆ, ಅದಕ್ಕೆ ನಿಮ್ಮೆಲ್ಲರಿಗೂ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಚಾಮರಾಜನಗರದಲ್ಲಿ ಇರುವಂತಹ Sugar factory, ಕುಂತೂರದು, ಕೊಳ್ಳೇಗಾಲ ತಾಲೂಕು ಕುಂತೂರು ಗ್ರಾಮದಲ್ಲಿದೆ. ಹಾಗೆ ಒಂದ್ಸತಿ ವಿಡಿಯೋ ಎಲ್ಲ ನೋಡ್ಕೊಬಿಡಿ ಫ್ರೆಂಡ್ಸ್. ಕುಂತೂರು ಫ್ಯಾಕ್ಟ್ರಿನ ಹತ್ರದಿಂದ ವಿಡಿಯೋ ಮಾಡಿದ್ದೀನಿ. ಹಾಗೆ ಯಾರು ನೋಡಿಲ್ಲ ಅನ್ನೋರು ಈ ವಿಡಿಯೋನಲ್ಲಿ ನೋಡ್ಕೊಳ್ಳಿ. ನೋಡಿದರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್, ನೋಡಿಲ್ಲ ಅನ್ನೋರು ನೋಡ್ಕೋಬೋದು. ಹಾಗೆ ಒಂದ್ಸತಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಏನೆಲ್ಲ ಅಂತ. ಇದೆಲ್ಲ ಹೊರಗಡೆಯಿಂದ ಫ್ರೆಂಡ್ಸ್. ಹಾಗೆ ಇಲ್ಲೊಂದು ಗುಡ್ಡ ಕೂಡ ಇತ್ತು, ಬೆಟ್ಟ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದೇನು ಫ್ರೆಂಡ್ಸ್ ಮುಡುಕುತೊರೆ ದೇವಸ್ಥಾನ. ಹಾಗೆ ಅಲ್ಲಿ ನಡೆಯುವಂಥ ಜಾತ್ರೆದ ಬಗ್ಗೆ ನಾನೊಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಜಾತ್ರೆ ಎಲ್ಲ ಹೇಗಿದೆ ಮತ್ತು ಜಾತ್ರೆಯಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ಒಂದ್ಸತಿ ಹಂಗೇ ಕಣ್ಣಾಡ್ಸ್ಕೊಬನ್ನಿ ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ವಿಡಿಯೋ. ಮುಂದೆ ನೋಡ್ತಾ ಹೋದರೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸಮಾಚಾರಗಳು ಸಿಗುತ್ತೆ. ಇಷ್ಟೆಲ್ಲ ಹೋಗಿ ದೇವಸ್ಥಾನಗಳೆಲ್ಲ ಒಳಗಡೆ ಹೋಗಲಿಲ್ಲ ನಾವು, ಯಾಕಂದರೆ ತುಂಬ ರಶ್ ಇರುತ್ತೆ. ಅದರಿಂದ ಹೊರಗಡೆನೇ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಬಂದು ಅಷ್ಟೇ. ಇದಾದಮೇಲೆ ನೆಕ್ಸ್ಟು ನಮ್ಮ ರಿಲೇಟಿವ್ ಮನೆಗೆ ಹೋಗಿ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಹಾಗೆಯೇ ಅವರು ನಮ್ಮ ರಿಲೇಟಿವ್ ಅವ್ರ ಪಾಪು. ನಾವೆಲ್ಲ ಈಗ ಊಟ ಮಾಡಿಕೊಂಡು ನೆಕ್ಸ್ಟ್ ಅವ್ರ ತಾರಸಿ ಮೇಲೇ ಒಂದು ವಿಡಿಯೋ ಮಾಡ್ಕೊಳ್ಳೋ ಅಂದ್ಬಿಟ್ಟು ಸುಮ್ಮನೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅವ್ರ ಮನೆ ಒಳಗಡೆ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಬೇರೆಯವ್ರ ಮನೇಲಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಜನ ಒಪ್ಪಲ್ವಲ್ಲ, ಅದರಿಂದ ನಾವು ತೋರ್ಸೋಕೆ ಹೋಗಲಿಲ್ಲ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಒಂದ್ಗಳಿಗೆ ಅವ್ರ ಅವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ವಾಪಸ್ ಬರಬೇಕಾದ್ರೆ ಈ ವಿಡಿಯೋ ಮಾಡ್ಕೊಂಡೆ. ನನ್ನ ಮಗಳು ಗಾಡಿ ಓಡಿಸ್ತೀನಿ ವಿಡಿಯೋ ಮಾಡು ಅಂತಿದ್ಲು, ಅದಕ್ಕೋಸ್ಕರ ಅವಳದೊಂದು ವಿಡಿಯೋ ಮಾಡಿದೆ. ಹಾಗೆಯೇ ಇದು ಬರಬೇಕಾದ್ರೆ ಸಂಜೆ ಟೈಮ್ ಮಾಡಿರೋದು ವಿಡಿಯೋ. ಸಂಜೆ ಟೈಮ್ ಯಾವ ಥರ ಇರುತ್ತೆ ಕಾರ್ಖಾನೆ ವಾತಾವರಣ ಅಂತ. ಹಾಗೆಯೇ ಇದು ನಮ್ಮ ಚಾಮರಾಜನಗರದಲ್ಲಿರುವಂಥ ದೊಡ್ಡ ಸಕ್ಕರೆ ಕಾರ್ಖಾನೆ ಇದಾಗಿರುತ್ತೆ. ಇದೆಲ್ಲ ಒಂದ್ಸತಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸಂಜೆ ಟೈಮ್ ಯಾವ ಥರ ಇರುತ್ತೆ ಅಂತ. ಹಾಗೆ ಸಂಜೆನೇ ಕೂಡ ಲೋಡೆಲ್ಲ ಬಂದಿರುತ್ತೆ, ಕಬ್ಬಿನ ಲೋಡ್ಗಳೆಲ್ಲ ಅವೆಲ್ಲ ಹಂಗೆ ನಿಂತಿದೆ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊ ತಿಳ್ಕೊತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.